ಓಂ ಶಾಂತಿ. ಮುರಳಿದ ದಿನಾಂಕವಾದುಂಟು ಇರುವತ್ತೊಂಜಿ ಒಂಜಿ ಇರುವತ್ತೈನು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕುಲೆ, ಬೊಳ್ಪುಗು ಬೇಗ ಲಕದು ಬಾಬನೊಟ್ಟಿಗೆ ಮಧುರ ವಾರ್ತಾಲಾಪ ಮಲ್ಪುಲೆ. ಬಾಬಾ ವಾ ಶಿಕ್ಷಣ ಕೊರ್ತೆರೋ ಐನು ಮೆಲುಕು ಪಾಡೊಂದು ಪಂಡ ಐನು ಮರಣ ಮಲ್ತೊಂದುಪ್ಪುಲೆ. ಪ್ರಶ್ನೆ: ಇಡೀ ದಿನ ಖುಷಿ ಖುಷಿಟ್ಟು ಕಲಿಯುಡು ಐಕಾದು ವಾ ಯುಕ್ತಿನ ರಚನೆ ಮಲ್ಪೊಡು? ಉತ್ತರ: ಪ್ರತಿನಿತ್ಯ ಅಮೃತ ವೇಳೆ ಲಕ್ಕದು ಜ್ಞಾನದ ಪಾತೆರನ್ನು ಚಿಂತನೆ ಮಲ್ಪುಲೆ. ನಿಕುಲೊಟ್ಟಿಗೆ ನಿಕುಲೆ ಪಾತೆರೊನ್ಲೆ. ಇಡೀ ನಾಟಕದ ಆದಿ ಮಧ್ಯ ಅಂತ್ಯದ ಸ್ಮರಣೆ ಮಲ್ಪುಲೆ. ಬಾಬನು ನೆನಪು ಮಲ್ಪುಲೆ. ಇಂದೆರ್ದು ಇಡೀ ದಿನ ಖುಷಿಟ್ಟು ಕಲಿಯುವುದು. ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ರಿಹರ್ಸಲ್ ಮಲ್ಪೆರು. ನಿಕುಲು ಜೋಕುಲ ಸಹ ತಮ್ಮ ರಿಹರ್ಸಲ್ ಮಲ್ಪುಲೆ. ಗೀತೆ: ಇನಿ ಅಂಧಕಾರಡುಪ್ಪುನಕುಲು ಮಾನವೆರು. ಓಂ ಶಾಂತಿ. ಮಧುರಾತಿ ಮಧುರ ಕಳೆದು ಪೋದು ತಿರುಗು ತಿಕ್ಕಿನ ಜೋಕುಲು ಗೀತೆನು ಕೇಂಡರು. ನಿಕುಲು ಭಗವಂತನ ಜೋಕ್ಲಾದುಲ್ಲರತ್ತೆ. ಭಗವಂತೆ ಎಂಕುಲೆಗ್ ಮಾರ್ಗವನ್ನು ತೊಜ್ಪಾಂದುಲ್ಲೆರು ಪಂದು ನಿಕುಲು ಜೋಕುಲೆಗ್ ತೆರಿದುಂಡು. ಎಂಕುಲು ಅಂಧಕಾರಡುಲ್ಲ ಪಂದು ಮನುಷ್ಯರು ಪಣೊಂದುಲ್ಲೆರು. ದೇಪಂಡ ಭಕ್ತಿ ಮಾರ್ಗನೆ ಅಂಧಕಾರದ ಮಾರ್ಗವಾದುಂಡು. ಭಕ್ತರು ಪನ್ಪೆರು ಎಂಕುಲು ಈರ್ನೊಟ್ಟಿಗೆ ಮಿಲನ ಮಲ್ಪೆರೆ ತಿರುಗೊಂದು ತಿರುಗೊಂದುಲ್ಲ. ಕೆಲವೊಂದ್ಸರಿ ತೀರ್ಥಯಾತ್ರೆಡು, ಕೆಲವೊಂದ್ಸರಿ ದಾನ ಪುಣ್ಯನು ಮಲ್ತೊಂದು ಮಂತ್ರನು ಜಪ ಮಲ್ತೊಂದು ಮಸ್ತ್ ಪ್ರಕಾರದ ಮಂತ್ರನು ಕೊರ್ಪೆರು. ಆಂಡಲ ಸಹ ಎಂಕುಲು ಅಂಧಕಾರಡುಲ್ಲ, ಓ ಬೊಲ್ಪಾದುಂಡು ಪನ್ಪುನ ದಾದೇನುಲ್ಲ ತೆರಿಯೊಂದಿಜೆರು. ದೇಪಂಡ ಅಂಧಕಾರಡುಲ್ಲೆರು. ಇತ್ತೆ ನಿಕುಲಂತೂ ಅಂಧಕಾರಡುಜ್ಜರು. ನಿಕುಲು ವೃಕ್ಷಡು ಸುರೂಕು ಬರ್ಪರು. ಪೊಸ ಪ್ರಪಂಚಡು ಪೋದು ರಾಜ್ಯ ಮಲ್ಪರು. ಐರ್ದು ಬೊಕ್ಕ ಏನೇನು ಜಪ್ಪರು. ಇಂದೆತ್ತ ಮಧ್ಯಡು ಇಸ್ಲಾಮಿ ಬೌದ್ಧಿ ಕ್ರಿಶ್ಚಿಯನ್ಯರು ಬರ್ಪೆರು. ಇತ್ತೆ ಬಾಬಾ ಕೂಡ ದೈನ ನಡಂದುಲ್ಲೆರು. ಬೊಲ್ಪುಗು ಲಕದ ಇಂಚಿಂಚಿನ ಜ್ಞಾನದ ಪಾತ್ರವನ್ನು ಮರಣ ಮಲ್ಪೊಡು. ಇಂದು ಏತು ವಿಚಿತ್ರವೈನ ನಾಟಕವಾದುಂಡು. ಈ ನಾಟಕದ ಕಾಲಾವಧಿ ಐದು ಸಾವಿರ ವರ್ಷದ ಆದುಂಡು. ಸತ್ಯಯುಗದ ಆಯಸ್ಸು ಈತಾದುಂಡು. ತ್ರೇತಾಯುಗದ ಆಯಸ್ಸು ಈತಾದುಂಡು. ಬಾಬಾಡಲ ಸಹ ಇಂದೆತ ಸಂಪೂರ್ಣ ಜ್ಞಾನ ಉಂಡತ್ತೆ. ಇಂದೇನು ಪ್ರಪಂಚಡು ಬೇತೇರ್ಲ ತೆರಿಯೊಂದಿಜ್ಜೆರು. ಐನೆರ್ದವರ ಜೋಕುಲು ಬೊಲ್ಪುಗು ಲಕದ ಸುರುಕಾದು ಬಾಬನ ನೆನಪು ಮಲ್ಪೊಡು. ಖುಷಿಟು ಜ್ಞಾನದ ಸ್ಮರಣೆ ಮಲ್ಪೊಡು. ಇತ್ತೆ ಎಂಕುಲು ಇಡೀ ನಾಟಕದ ಆದಿ ಮಧ್ಯ ಅಂತ್ಯನು ತೆರಿಯೊಂದ. ಬಾಬಾ ತೆರಿಪೇರು ಕಲ್ಪದ ಆಯಸ್ಸು ಐದು ಸಾವಿರ ವರ್ಷದ ಆದುಂಡು. ಇಂದೆಕ್ ಲಕ್ಷಾಂತರ ವರ್ಷಲು ಪಂದು ಮನುಷ್ಯರು ಪನ್ಪೇರು. ಇನ್ನು ಏತು ವಿಚಿತ್ರವಾಯಿನ ನಾಟಕವಾದುಂಡು. ಬಾಬಾ ಬತ್ತದು ಆ ಶಿಕ್ಷಣ ಕೊರ್ಪೇರೋ ಐನು ಕೂಡ ಮರಣ ಮಲ್ಪೊಡು, ರಿಹರ್ಸಲ್ ಮಲ್ಪೊಡು. ಎಂಚ ವಿದ್ಯಾರ್ಥಿಲು ವಿದ್ಯೆದ ರಿಹರ್ಸಲ್ ಮಲ್ತೊಂದುಪ್ಪೆರು. ನಿಕುಲು ಮಧುರಾತಿ ಮಧುರ ಜೋಕುಲು ಇಡೀ ನಾಟಕನು ತೆರಿಯೊಂದರು. ಬಾಬಾ ಏತು ಸಹಜ ರೀತಿಯಲ್ಲಿ ತೆರಿಪದೆರು. ಜೋಕುಲೆ ಇಂದು ಅನಾದಿ ಅವಿನಾಶಿ ನಾಟಕವಾದುಂಡು. ಇಂದೆಟ್ಟು ಗೆಂದೊಡು.
ಬೊಕ್ಕ ಪಂಡ ಇಂದೆಟ್ ಗೆಂದುವೆರ್ ಬೊಕ್ಕ ಸೋಪುವೆರ್. ಇತ್ತೆ ಚಕ್ರ ಪೂರ್ಣ ಆಂಡ್, ಎಂಕುಲು ಇತ್ತೆ ಇಲ್ಲಗ್ ಪೋಡಾಪುಂಡು, ಬಾಬನ ಆದೇಶ ತಿಕ್ಕುದುಂಡು, ಎನನ್ ನೆನಪು ಮಲ್ಪುಲೆ ಪಂದ್. ಈ ನಾಟಕದ ಜ್ಞಾನ ಒರಿ ಬಾಬಾನೆ ಕೊರ್ಪೆರ್. ಲಕ್ಷಾಂತರ ವರ್ಷದ ನಾಟಕ ಏಪಲ ಉಪ್ಪುಜಿ. ನಾಟಕ ಲಕ್ಷಾಂತರ ವರ್ಷದ್ದಾದಿತ್ತಂಡ ಏರೆಗ್ಲ ನೆನಪು ಉಪ್ಪುಜಿ. ಇಂದು ಐದು ಸಾವಿರ ವರ್ಷದ ಚಕ್ರವಾದುಂಡು. ಇಂದು ಮಾತಲ ನಿಕಲ್ನ ಬುದ್ಧಿಡುಂಡು. ಇಂದು ಏತ್ ಎಡ್ಡೆ ಸೋಲು ಬೊಕ್ಕ ಗೆಲುವುದ ಪಂಡ ಗೆಂದುನ ಗೊಬ್ಬು ಆದುಂಡು. ಬೊಲ್ಪುಗು ಲಕದ ಇಂಚಿನ ವಿಚಾರಗಳು ನಡಪೊಡು. ಬಾಬಾ ಎಂಕ್ಲೆಗ್ ರಾವಣನ ಮಿತ್ತ್ ವಿಜಯನ ಪ್ರಾಪ್ತಿ ಮಲ್ಪವೆರು. ಬೊಲ್ಪುಗು ಬೇಗ ಲಕದು ನಿಕಲ್ನೊಟ್ಟಿಗೆ ಪಾತೆರೊನ್ಲೆ, ಅಪಗ ಅವ್ವೇ ಅಭ್ಯಾಸ ಆದ್ ಬುಡ್ಪುಂಡು. ಈ ಬೇಹದ್ದ ನಾಟಕನು ಏರ್ಲ ತೆರಿಯೊಂದಿಜ್ಜೆರ್. ಪಾತ್ರಧಾರಿಯಾದಲ ಸಹ ಆದಿ ಮಧ್ಯ ಅಂತ್ಯನು ತೆರಿಯೊಂದಿಜ್ಜೆರ್. ಇತ್ತೆ ಎಂಕುಲು ಬಾಬನ ಮೂಲಕ ಯೋಗ್ಯ ಆದುಲ್ಲ. ಬಾಬಾ ಇರು ಜೋಕ್ಲೆನ್ ತಮ್ಮ ಸಮಾನ ಆದ್ ಮಲ್ಪುವೆರು. ಪಂಡ ಬಾಬಾ ಜೋಕ್ಲೆನ್ ಸಮಾನ ಆದ್ ಮಲ್ಪುವೆರು. ತಮ್ಮ ಸಮಾನ ಆದ್ ಆತೆ ಅತ್ತು ಬಾಬಂತು ಜೋಕ್ಲೆನ್ ತನ್ನ ಪುಗೆಲ್ದ ಮಿತ್ತು ಕುಲ್ಲವೆರು. ಬಾಬಾಗ್ ಜೋಕುಲ್ನ ಮಿತ್ತು ಏತೊಂಜಿ ಪ್ರೀತಿ ಉಂಡು. ಏತ್ ಎಡ್ಡೆ ತೆರಿಪದು ಕೊರ್ಪೆರು. ಮಧುರಾತಿ ಮಧುರ ಜೋಕ್ಲೆ, ಯಾನ್ ಇರೇನು ವಿಶ್ವದ ನಿಕ್ಲೆನ್ ವಿಶ್ವದ ಮಾಲೀಕಾದ್ ಮಲ್ಪೆ ಯಾನ್ ಆಪುಜಿ. ನಿಕುಲು ಜೋಕುಲೆ ಜೋಕ್ಲೆನೆ ಮಲ್ಪೆ. ನಿಕುಲು ಜೋಕ್ಲೆನ್ ಪವಿತ್ರಾದ್ ಮಲ್ತದು ಕೂಡ ಶಿಕ್ಷಕಾದ್ ಓದವೆ. ಐದು ಬೊಕ್ಕ ಸದ್ಗತಿಗಾದ ಜ್ಞಾನವನ್ನು ಕೊರ್ದು ನಿಕ್ಲೆನ್ ಶಾಂತಿಧಾಮ ಸುಖಧಾಮಗು ಮಾಲೀಕಾದ್ ಮಲ್ಪೆ. ಯಾನಂತು ಪೋದು ನಿರ್ವಾಣ ಧಾಮೋಡು ಕುಲ್ದು ಬಿಡ್ಪೆ. ಲೌಕಿಕೊಡ್ಲ ಸಹ ಪರಿಶ್ರಮ ಮಲ್ತದು ಕಾಸು ಸಂಪಾದನೆ ಮಲ್ತದು ಮಾತೆಲ್ಲ ಜೋಕ್ಲೆ ಕೊರ್ದು ತಾನು ವಾನಪ್ರಸ್ಥಡು ಪೋದು ಭಜನೆ ಇಂಚಿನನ್ನು ಮಲ್ಪುವೆರು. ಅಂಡ ಮುಲ್ಪಂತು ಬಾಬಾ ತೆರಿಪೆರು. ಒಂಜಿ ವೇಳೆ ನಿಕುಲ್ ನಾವು ವಾನಪ್ರಸ್ಥ ಸ್ಥಿತಿ ಆದಿತ್ತಂಡ ಜೋಕ್ಲೆಗ್ ತೆರಿಪಲೆ ನಿಕುಲು ಈ ಸೇವೆಡು ಪೋಡಾಪುಂಡು. ಕುಡ ಗೃಹಸ್ಥ ವ್ಯವಹಾರಡು ತಿಕ್ಕುದು ಬುರ್ರೆ ಬಲ್ಲಿ. ನಿಕುಲು ತಮ್ಮ ಬೊಕ್ಕ ಬೇತಕ್ಲ ಕಲ್ಯಾಣ ಮಲ್ತೊಂದುಪ್ಪುಲೆ. ಇತ್ತೆ ನಿಕುಲ ಮಾತೆರ್ನಲ ವಾನಪ್ರಸ್ಥ ಸ್ಥಿತಿಯಾದುಂಡು. ಬಾಬಾ ತೆರಿಪೆರು ಯಾನ್ ನಿಕ್ಲೆನ್ ವಾನಿರ್ದು ದೂರ ಲೆತ್ತೊಂದು ಪೋಯೆರೆ ಬೈದೆ. ಅಪವಿತ್ರ ಆತ್ಮಲು ಅಡೆಗು ಪೋಯೆರೆ ಸಾಧ್ಯ ಇಜ್ಜಿ. ಇಂದೆನ್ ಬಾಬಾ ಎದುರುಡು ತೆರಿಪವೆರು. ಎದುರುಡೆ ಮಜಾ ಬರ್ಪುಂಡು. ಸೇವಾ ಕೇಂದ್ರಡಂತೂ ಜೋಕುಲು ಕುಳ್ದು ತೆರಿಪವೆರು. ಮುಲ್ಪ ಬಾಬಾ ಎದುರುಡುಲ್ಲೆರು. ಐನೆರ್ದವರನೆ ಮಧುಬನದ ಮಹಿಮೆ ಉಂಡತ್ತೆ. ಐನೆರ್ದವರ ಬಾಬಾ ತೆರಿಪವೆರು ಜೋಕ್ಲೆ ಬೊಲ್ಪುಗು ಲಕ್ಕುನ ಅಭ್ಯಾಸ ದೀವೊನ್ಲೆ. ಭಕ್ತಿನ್ಲ ಸಹ ಮನುಷ್ಯರು ಬೊಲ್ಪುದ ಸಮಯಡ್ ಲಕ್ಕದು ಮಲ್ಪೆರು. ಅಂಡ ಐರ್ದ ಆಸ್ತಿ ತಿಕ್ಕೊಜಿ. ಆಸ್ತಿ ಬಾಬಾ ರಚಯಿತರ್ದೇ ತಿಕ್ಕುಂಡು. ರಚನೆರ್ದ್ ಏಪಲ ಆಸ್ತಿ ತಿಕ್ಕೊಜಿ. ಐನೆರ್ದವರನೆ ಪನ್ಪೆರು ಎಂಕುಲು ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊಂದಿಜ. ಒಂಜಿ ವೇಳೆ ತೆರಿಯೊಂದಿನೇ ಅಂಡ ಅವು ಪರಂಪರೆರ್ದ್ ನಡತು ಬರೊಂದಿತ್ತು. ಜೋಕುಲು ಇಂದೆಲ್ಲ ಸಹ ತೆರಿಪಾವೊಡು. ಎಂಕುಲು ಏತ್ ಶ್ರೇಷ್ಠ ಧರ್ಮದಕುಲಾದಿತ್ತ ಕೂಡ ಎಂಚ ಧರ್ಮ ಭ್ರಷ್ಟರು ಕರ್ಮ ಭ್ರಷ್ಟರಾದುಲ್ಲ. ಮಾಯೆ ಬುದ್ಧಿಗ್ ಗಾಡ್ರೇಜ್ ಬೀಗೊನು ಪಾಡ್ದು ಬಿಡ್ಪುಂಡು. ಐನೆರ್ದವರ ಭಗವಂತಗ್ ಪನ್ಪೆರು ನಿಕುಲು ಬುದ್ಧಿವಂತೆರೆಗ್ಲ ಬುದ್ಧಿವಂತ ಆದುಲ್ಲರು. ಮೊಕಲ್ನ ಬುದ್ಧಿದ ಬೀಗೊನು ದೆಪ್ಪುಲೆ ಪಂದ್. ಈತೆ ಬಾಬಾ ಎದುರುಡು ತೆರಿಪವೆರು ಯಾನ್ ಜ್ಞಾನ ಸಾಗರ ಆದುಲ್ಲೆ. ಇಂದೆತ ಮೂಲಕ ಯಾನ್ ತೆರಿಪದು ಕೊರ್ಪೆ. ವಾ ಜ್ಞಾನ? ಈ ಸೃಷ್ಟಿಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನನು ಮನುಷ್ಯರು ಏರ್ಲ ಕೊರ್ರೆ ಸಾಧ್ಯ ಇಜ್ಜಿ.
ಬಾಬಾ ಪನ್ಪೆರ್ ಸತ್ಸಂಗ ಇಂಚಿನೆಟ್ ಪೋಯೆರೆರ್ದುಲ ಪೋಪುನೆರ್ದುಲ ಶಾಲೆಡ್ ಓದುನಾಂಡಲ ಎಡ್ಡವು. ವಿದ್ಯೆ ಆದಾಯದ ಮೂಲವಾದುಂಡು. ಸತ್ಸಂಗಡು ಎಂಚಿನಲ ತಿಕ್ಕುಜಿ. ದಾನ ಪುಣ್ಯ ಮಲ್ತುದು ಇಂದೆನ್ ಮಲ್ಪುಲೆ ಐನ್ ಮಲ್ಪುಲೆ ಪಂದ್ ಪನ್ಪೆರ್. ಐಟ್ ಚರ್ಚೆ ಖರ್ಚು ಉಂಡು. ಕಾಸುನ್ ದೀಲೆ ತರೆನ್ಲ ಬಗ್ಗಲ್ ಬಗ್ಗದ್ ಇಂಚ ಹಣೆನೆ ಸವೆದು ಪೋಪುಂಡು. ಇತ್ತೆ ನಿಕುಲು ಜೋಕುಲೆಗ್ ವಾ ಜ್ಞಾನಲ ತಿಕ್ಕುಂಡೋ ಆ ಇಂದೆನ್ ಸ್ಮರಣೆ ಮಲ್ಪುನ ಅಭ್ಯಾಸ ದೀಲೆ ಬೊಕ್ಕ ಬೇತೆಕ್ಲೆಗ್ ತೆರಿಪದ್ ಕೊರ್ಲೆ. ಬಾಬಾ ತೆರಿಪಾವೆರ್ ಇತ್ತೆ ನಿಕುಲು ಆತ್ಮಗ್ ಬೃಹಸ್ಪತಿದ ದೆಸೆ ಉಂಡು. ವೃಕ್ಷಪತಿ ಭಗವಂತೆ ನಿಕ್ಲೆಗ್ ಓದವೊಂದುಲ್ಲೆರ್. ಐರ್ದಾವರ ಏತೊಂಜಿ ಖುಷಿ ಇಪ್ಪುಂಡು. ಭಗವಂತನೇ ಓದದು ಎಂಕ್ಲೆನ್ ಭಗವಾನ್ ಭಗವತಿಯಾದ್ ಮಲ್ಪೆರ್. ಓಹೋ ಇಂಚಿನ ಬಾಬನ ಏತ್ ನೆನಪು ಮಲ್ಪುನೋ ಆತ್ ವಿಕರ್ಮ ವಿನಾಶ ಆಪುಂಡು. ಇಂಚ ಇಂಚ ವಿಚಾರ ಸಾಗರ ಮಂಥನ ಮಲ್ಪುನ ಅಭ್ಯಾಸ ದೀವೊನೊಡಾಪುಂಡು. ತಾತಲ ಎಂಕ್ಲೆಗ್ ಈ ಬಾಬನ ಮೂಲಕ ಆಸ್ತಿನ ಕೊರೊಂದುಲ್ಲೆರ್ ಸ್ವತಃ ತೆರಿಪವೆರ್. ಯಾನ್ ಈ ರಥನು ಆಧಾರವಾದ್ ದೆತೊಂದೆ ನಿಕ್ಲೆಗ್ ಜ್ಞಾನ ತಿಕ್ಕೊಂದುಂಡತ್ತೆ. ಜ್ಞಾನ ಗಂಗೆಯರು ಜ್ಞಾನ ತೆರಿಪದು ಪವಿತ್ರಾದ್ ಮಲ್ಪರೋ ಅತ್ತು ಸುದೆತ್ತ ನೀರೋ. ಇತ್ತೆ ಬಾಬಾ ತೆರಿಪವೆರ್ ಜೋಕುಲು ನಿಕುಲು ಜ್ಞಾನದ ಸತ್ಯ ಸತ್ಯವಾಯಿನ ಸೇವೆ ಮಲ್ಪರು. ಆ ಸಮಾಜ ಸೇವಕರಂತೂ ಮಿತವಾಯಿನ ಸೇವೆ ಮಲ್ಪೆರು. ಆಂಡ ಇಂದು ಸತ್ಯ ಆತ್ಮೀಯ ಸೇವೆಯಾದುಂಡು. ಭಗವಾನ್ ವಾಚನು ಬಾಬಾ ತೆರಿಪವೆರು. ಭಗವಂತನ ಪುನರ್ಜನ್ಮ ರಹಿತ ಆದುಲ್ಲೆರ್. ಶ್ರೀಕೃಷ್ಣ ಅಂತೂ ಪೂರ್ಣ ಎನ್ಪತ್ನಾಲು ಜನ್ಮನ್ ದೆತೊನೆರು. ಗೀತೆಡ್ ಕೃಷ್ಣನ ಪುದರ್ನ ಪಾಡ್ದೆರ್. ಆಂಡ ನಾರಾಯಣನ ಪುದರ್ನ ದಾಯೆಗ್ ಪಾಡುಜೆರ್. ಕೃಷ್ಣನೇ ನಾರಾಯಣ ಆಪೆ ಪನ್ಪುನವು ಏರೆಗ್ಲ ತೆರಿದಿಜ್ಜಿ. ಶ್ರೀಕೃಷ್ಣೆ ರಾಜಕುಮಾರ ಆದಿತ್ತೆ. ಐದು ಬೊಕ್ಕ ರಾಧೆನೊಟ್ಟಿಗೆ ಸ್ವಯಂವರ ಆಂಡ್. ಇತ್ತೆ ನಿಕುಲು ಜೋಕ್ಲೆಗ್ ಜ್ಞಾನ ತಿಕ್ಕುದುಂಡು. ಇಂದೆರ್ದ್ ನಿಕುಲು ತೆರಿಯೊಂದರ್ ಶಿವಬಾಬಾ ಎಂಕ್ಲೆಗ್ ಓದವೊಂದುಲ್ಲೆರ್. ಆರು ಬಾ ಅಪ್ಪಲ ಆದುಲ್ಲೆರ್, ಶಿಕ್ಷಕ ಸದ್ಗುರುಳ ಆದುಲ್ಲೆರ್. ಸದ್ಗುರುವಾದ ಸದ್ಗತಿನ ಕೊರ್ಪೆರ್. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತೆ ಶಿವನೇ ಆದುಲ್ಲೆರ್. ಆರು ತೆರಿಪೆರ್ ಎನ್ನ ನಿಂದನೆ ಮಲ್ಪುನಕ್ಲೆಗ್ ಶ್ರೇಷ್ಠ ಪದವಿ ತಿಕ್ಕೆರೆ ಸಾಧ್ಯ ಇಜ್ಜಿ. ಒಂದು ವೇಳೆ ಜೋಕುಲು ಓದಿಜೆರು ಪಂದಿತ್ತಂಡ ಶಿಕ್ಷಕರನ ಗೌರವವನ್ನು ಕಳೆಯುವರು. ಬಾಬಾ ತೆರಿಪೆರ್ ಜೋಕುಲೆ ನಿಕುಲು ಎನ್ನ ಗೌರವವನ್ನು ಕಳೆವೊಡ್ಚಿ, ಓದೊಂದುಪ್ಪುಲೆ. ಗುರಿ ಧ್ಯೇಯ ಅಂತೂ ಎದುರುಡೆ ಉಂಡು. ಸದ್ಗುರುನ ನಿಂದಕರಿಗೆ ಪದವಿ ತಿಕ್ಕೊಜಿ ಪನ್ಪುನಕ್ಲೆನ್ ಗುರುಕುಲು ತಮಗಾದ್ ಪನೊನೆರು. ಇಂದೆರ್ದ್ ಮನುಷ್ಯರು ಪೋಡಿಯರು. ಶಾಪ ತಿಕ್ಕೆರೆ ಬಲ್ಲಿ ಪಂದ್ ತೆರಿದು ಗುರುರ್ದು ತಿಕ್ಕಿನ ಮಂತ್ರೊನೆ ತೆರಿಪವೆರು. ನಿಕುಲು ಗೃಹಸ್ಥನು ದಾಯೆಗ್ ಬುಡ್ತಾರ ಪಂದ್ ಸನ್ಯಾಸಿನ ಕೇಂಡರ್ಡ ಈ ವ್ಯಕ್ತ ಪಾತೆರನು ಕೇನೊಡ್ಚಿ ಪಂದ್ ಪನ್ಪೆರು. ಅರೆ ದಾಯೆಗ್ ತೆರಿಪಾವುಜೆರ್. ನಿಕುಲು ಏರು ಪಂದ್ ಎಂಕ್ಲೆಗ್ ದಾದ ಗೊತ್ತುಂಡು. ಸೂಕ್ಷ್ಮ ಬುದ್ಧಿದಕುಲು ಇಂಚ ಪಾತೆರುವೆರು. ಅಜ್ಞಾನ ಕಾಲೋಡು ಕೆಲವರಿಗೆ ನಶೆ ಇಪ್ಪುಂಡು. ಸ್ವಾಮಿ ತೀರ್ಥನಾಥನ ವಿಶೇಷ ಶಿಷ್ಯ ಸ್ವಾಮಿ ನಾರಾಯಣ ಆದುಲ್ಲೆರು. ಅಕಲ್ನ ಗ್ರಂಥನು ಈ ಬ್ರಹ್ಮ ಬಾಬಾ ಓದುದೆರು. ಮೇರೆಗ್ ಮಾತೆಲ್ಲ ಓದುನ ಆಸಕ್ತಿ ಇತ್ತುಂಡು. ಬಾಲ್ಯಡೆ ವೈರಾಗ್ಯ ಬರೊಂದು ಇತ್ತುಂಡು. ಐದು ಬೊಕ್ಕ ಒಂಜಿ ವೇಳೆ ಸಿನಿಮಾನು ತೂಯೆರು ಕೂಡ ವೃತ್ತಿಯೇ ಚಂಚಲಾಂಡು. ಸಾಧುತನನೇ ಬದಲಾಂಡು. ಐನೆರ್ದವರ ಇತ್ತೆ ಬಾಬಾ ತೆರಿಪೆರು ಅಕುಲು ಮಾತ ಗುರುಕುಲು ಭಕ್ತಿ ಮಾರ್ಗದಕುಲು ಆದುಲ್ಲೆರು. ಸರ್ವೆರ್ನ ಸದ್ಗತಿದಾತ ಒರಿಯೇ ಆದುಲ್ಲೆರು. ಏರೆನ್ ಮಾತೆರ್ಲ ನೆನಪು ಮಲ್ಪೆರು. ಎನ್ನಕುಲು ಒರಿ ಗಿರಿಧಾ ಗಿರಿಧಾರಿ ಗೋಪಾಲ ಬೇತೇರ್ಲ ಇಜ್ಜಿ ಪಂದ್ ಪನ್ಪೆರ್. ಗಿರಿಧಾರಿ ಕೃಷ್ಣಗ್ ಪನ್ಪೆರ್. ವಾಸ್ತವಡ್ ನಿಂದನೆ ತಿಕ್ಕುನವು ಈ ಬ್ರಹ್ಮಗ್. ಕೃಷ್ಣನ ಆತ್ಮ ಅಂತಿಮೊಡು ಹಳ್ಳಿದ ಬಾಲಕನ ಶರೀರನು ದೆತೊಂದುಂಡು. ತಮೋ ಪ್ರಧಾನವಾದುಂಡು. ಐನೆರ್ದಾವರ ನಿಂದನೆನ್ ಸಹಿಸ ಸಹನೆ ಮಲ್ಪೊಡಾಪುಂಡು. ಮೂಲತಃ ಬೇರೆ ಕೃಷ್ಣನ ಆತ್ಮತ್ತೆ ಬೇರೆ ಹಳ್ಳಿಡ್ ಬಳತುದೆರ್. ಮಾರ್ಗೊಡು ನಡತೊಂದು ಬ್ರಾಹ್ಮಣೆ ತಿಕ್ಕುದು ತಿಕೊಂದೆರ್. ಪಂಡ ಏಪ ಬಾಬಾ ಬೇರಡ ಪ್ರವೇಶ ಮಲ್ತೆರ್ ಆನಿ ಆನಿರ್ದ್ ಏತೊಂಜಿ ನಿಂದನೆನ್ ಅನುಭವ ಮಲ್ತೆರ್. ಅಮೆರಿಕ ಮುಟ್ಟಲ ಗಾಲಿ ಸುದ್ದಿ ಪೋಂಡು. ಇಂದು ಏತ್ ವಿಚಿತ್ರವಾಯಿನ ಪಾತೆರ ಆದುಂಡು. ಇತ್ತೆ ನಿಕುಲು ತೆರಿಯೊಂದರು ಐನೆರ್ದಾವರ ಖುಷಿ ಆಪುಂಡು. ಇತ್ತೆ ಬಾಬಾ ಈ ಚಕ್ರ ಎಂಚ ತಿರುಗೊಂದುಂಡು ಪನ್ಪುನೆನ್ ತೆರಿಪಾವೆರ್. ಎಂಕುಲು ಎಂಚ ಬ್ರಾಹ್ಮಣ ಆದುಲ್ಲ ಐರ್ದ್ ಬೊಕ್ಕ ದೇವತಾ ಕ್ಷತ್ರಿಯ ವೈಶ್ಯ ಶೂದ್ರ ಇಂದು ಎನ್ಪತ್ನಾಲ್ ಜನ್ಮದ ಚಕ್ರವಾದುಂಡು. ಇಂದು ಮಾತೆರ್ಲ ಸ್ಮೃತಿಟ್ ದೀವೊಂದು ದೀವೊನೊಡು. ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊನೊಡು ತೆರಿಯೊನೊಡಾಪುಂಡು. ಒಯ್ನ್ ಏರು ತೆರಿಯೊಂದಿಜ್ಜೆರ್ ನಿಕುಲು ಜೋಕುಲು ತೆರಿಯೊಂದರು. ಎಂಕುಲು ವಿಶ್ವದ ಮಾಲೀಕ ಆದುಲ್ಲ. ಇಂದೆಟ್ ಒವ್ವೆ ಕಷ್ಟ ಇಜ್ಜಿ. ಆಸನ ಇಂಚಿನೆನ್ ಪಾರ್ದ್ ಪಾಡ್ಲೆ ಪಂದ್ ಪನ್ಪುಜೆರ್. ಹಠಯೋಗನು ಈ ರೀತಿ ಕಲ್ಪವೆರ್. ಐತ ಪಾತೆರನ ಕೇನೊಚ್ಚಿ ಕೆಲ ಕೆಲವರ್ನ ಬುದ್ಧಿ ಹಾಳಾದ್ ಬುಡ್ಪುಂಡು. ಬಾಬಾ ಏತ್ ಸಹಜವಾದ ಸಂಪಾದನೆ ಮಲ್ಪವೆರ್. ಇಂದು ಇರುವತ್ತೊಂಜಿ ಜನ್ಮಗಾದ ಸತ್ಯ ಸಂಪಾದನೆಯಾದುಂಡು. ನಿಕಲ್ನ ಅಂಗೈಡ್ ಸ್ವರ್ಗ ಉಂಡು. ಬಾಬಾ ಜೋಕುಲೆಗಾದ್ ಸ್ವರ್ಗದ ಉಡುಗೊರೆಯನ್ನು ಕೊರ್ಪೆರು. ಇಂಚ ಬೇತೆ ಒವ್ವೆ ಮನುಷ್ಯರು ಪಂಡ್ರೆ ಸಾಧ್ಯ ಇಜ್ಜಿ. ಬಾಬಾನೆ ಪನ್ಪೆರು. ಬೇರ್ನ ಆತ್ಮಲ ಸಹ ಕೇನುಂಡು. ಐನೆರ್ದವರ ಜೋಕುಲು ಬೊಲ್ಪುಗು ಲಕ್ಕದು ಇಂಚೆಂಚ ವಿಚಾರ ಮಲ್ಪೊಡು. ಭಕ್ತೆರ್ಲ ಸಹ ಬೊಲ್ಪುಗು ಲಕ್ಕದು ಗುಪ್ತವಾದ ಮಾಲೆನ್ ಜಪ ಮಲ್ಪೆರ್. ಐಕ್ ಗೋಮುಖ ಪಂದ್ ಪನ್ ಪನ್ಪೆರ್. ಐಟ್ ಕೈನ್ ದೀದ್ ಮಾಲೆನ್ ಜಪ ಮಲ್ಪೆರ್. ರಾಮ ರಾಮ ಪನೊಂದು ಇಂದುವೆ ಮೊಳಗೊಂದುಪ್ಪುಂಡು. ವಾಸ್ತವಡು ಬಾಬನ ನೆನಪು ಮಲ್ಪುನವು ಗುಪ್ತವಾದುಂಡು. ಇಂದೆಕ್ ಅಜಪ ಜಪ ಪಂದ್ ಪನೊಡಾಪುಂಡು. ಏತ್ ವಿಚಿತ್ರವಾಯಿನ ನಾಟಕವಾದುಂಡು. ಏತೊಂಜಿ ಖುಷಿ ಇಪ್ಪುಂಡು. ಇಂದು ಬೇಹದ್ದದ ನಾಟಕವಾದುಂಡು ಪನ್ಪುನವು ನಿಕಲ್ನ ವಿನಃ ಬೇತೇರ್ಲ ಬುದ್ಧಿಡ್ ಲ ಇಜ್ಜಿ. ನಿಕ್ಲೆಡ್ಲ ನಂಬರ್ ವಾರ್ ಪುರುಷಾರ್ಥದ ಅನುಸಾರನೆ ಉಂಡು. ಇಂದು ಮಸ್ತ್ ಸಹಜವಾದುಂಡು. ಇತ್ತೆ ಎಂಕ್ಲೆಗ್ ಭಗವಂತೆ ಓದವೆರ್. ಐತವರ ಕೇವಲ ಅರೆನೆ ನೆನಪು ಮಲ್ಪೊಡಾಪುಂಡು. ಆಸ್ತಿಲ ಸಹ ಅರೆರ್ದೆ ತಿಕ್ಕೊಂಡು. ಆ ದಿನ ದಿನ ದಿನದನಿ ಇಂದೇನು ಬುಡ್ದು ಬುಡಿಯ ದೇಪ ದೇಪಂಡ ಮಧ್ಯಡು ಬಾಬನ ಪ್ರವೇಶತೆಯನ್ನತ್ತೆ. ಮಾತೆಲ್ಲ ಈ ಮಾತೆಯರಿಗೆ ಅರ್ಪಣೆ ಮಲ್ತು ಬುಡಿಯೆ. ಈತ್ ಮಲ್ಲ ಸ್ಥಾನ ಅತನ ಸ್ಥಾಪನೆ ಮಲ್ಪೊಡಾಪುಂಡು. ಮಾತೆಲ್ಲ ಸೇವೆಡ್ ಉಪಯೋಗ ಮಲ್ತೆರು. ಒಂಜಿ ಪೈಸೆನ್ಲ ಏರೆಗ್ಲ ಕೊರ್ರೆ ಬಲ್ಲಿ ಪಂದ್ ಬಾಬಾ ಪಂಡೇರು. ಈತ್ ನಷ್ಟ ಮೋಹಿಯಾವೊಡು. ಇಂದು ಮಸ್ತ್ ಉನ್ನತವಾಯಿನ ಗುರಿಯಾದುಂಡು. ಭಕ್ತ ಮೀರ ಲೋಕ ಮರ್ಯಾದೆ ವಿಕಾರಿ ಕುಲ ಮರ್ಯಾದೆಯನ್ನು ಬುಡಿಯಲು. ಆಯ್ನೆರ್ದವರ ಆಲ್ನ ಏತೊಂಜಿ ಮಹಿಮೆ ಉಂಡು. ಎಂಕುಲು ಮದುವೆ ಆಪುಜ ಪಂದ್ ಈ ಕನ್ಯೆರ್ಲ ಸಹ ಪನ್ಪೆರ್. ಲಕ್ಷಾಧಿಪತಿ ಆದುಪ್ಪಡು ಏರೇ ಆದುಪ್ಪಡು ಎಂಕುಲಂತೂ ಬೇಹದ್ದುದ ಬಾಬರ್ದ ಆಸ್ತಿನ್ ದೆತೊನೊಂದುಲ್ಲ. ಇಂಚಿನ ನಶೆ ಏರೊಡು. ಜೋಕುಲೆಗ್ ಬೇಹದ್ದುದ ಬಾಬನೆ ಕುಲ್ದು ಶೃಂಗಾರ ಮಲ್ಪವೆರ್. ಇಂದೆಟ್ ಒಂಜಿ ಪೈಸೆದ ಅವಶ್ಯಕತೆಲ ಇಜ್ಜಿ. ಮದ್ಮೆದ ದಿನತನಿ ವನವಾಸಡು ಕುಲ್ಲವೆರ್. ಕಾಸುದ ಪಂಡ ಪರತ್ ಪರ್ ಸಾರಿ ಪರತ್ ಪರಿದ್ ಪೋತಿನಂಚಿನ ಡ್ರೆಸ್ನ್ ಪಾಡುವೆರ್. ಕುಡ ಮದಿಮೆರ್ದ್ ಬೊಕ್ಕ ಪೊಸ ವಸ್ತ್ರೊಲು ಒಡವೆ ಇಂಚಿನೆನ್ ಧರ ಧರಿಸವೆರ್. ಇಂದೆನ್ ಬಾಬಾನೆ ತೆರಿಪೆರ್. ಯಾನ್ ನಿಕ್ಲೆನ್ ಜ್ಞಾನ ರತ್ನೊಡು ಶೃಂಗಾರ ಮಲ್ಪುವೆ. ಕುಡ ನಿಕುಲು ಇಂಚಿನ ಲಕ್ಷ್ಮೀನಾರಾಯಣರಾಪರ್. ಇಂದೆನ್ ಬೇತೆರ್ಲ ಪಂಡ್ರೆ ಸಾಧ್ಯ ಇಜ್ಜಿ. ಬಾಬಾನೆ ಬತ್ತುದು ಪವಿತ್ರ ಪ್ರವೃತ್ತಿ ಮಾರ್ಗದ ಸ್ಥಾಪನೆ ಮಲ್ಪೆರ್. ಆಯ್ನೆರ್ದವರ ವಿಷ್ಣುಗುಲ ನಾಲ್ ಭುಜಕ್ಲೆನ್ ತೋಜಿಪಾವೆರ್. ಶಂಕರನ ಜೊತೆ ಪಾರ್ವತಿ, ಬ್ರಹ್ಮನ ಜೊತೆ ಸರಸ್ವತಿನ ತೋಜಿಪಾವೆರ್. ವಾಸ್ತವಡು ಬ್ರಹ್ಮಗ್ ಒವ್ವೇ ಸ್ತ್ರೀ ಇಜ್ಜಿ. ಇಂಬೆರಂತೂ ಬಾಬನ ಬಾಲೆ ಆದ್ ಬುಡ್ತೆರ್. ಏತ್ ವಿಚಿತ್ರವಾಯಿನ ಪಾತೆರ ಆದುಂಡು. ಮುಕ್ ಇಂಬೆರ್ ಮಾತಾಪಿತ ಆದುಲ್ಲೆರತ್ತೆ, ಇಂಬೆರ್ ಪ್ರಜಾಪಿತಲಾದುಲ್ಲೆರ್. ಕುಡ ಇಂಬೆರ್ನ ಮೂಲಕ ಬಾಬಾ ರಚನೆನ್ ರಚನೆ ಮಲ್ಪುನೆರ್ದವರ ಅಪ್ಪೆಲ ಆಯೆರ್. ಸರಸ್ವತಿನ ಬ್ರಹ್ಮನ ಮಗಲು ಪಂದ್ ಗಾಯನ ಉಂಡು. ಇಂದು ಮಾತ ಪಾತೆರನು ಬಾಬಾ ತೆರಿಪವೆರ್. ಎಂಚ ಬಾಬಾ ಬೊಲ್ಪುಗು ಲಕ್ದ್ ವಿಚಾರ ಸ ಮಂಥನ ಮಲ್ಪೆರ್. ಅಂಚನೆ ಜೋಕುಲ ಸಹ ಅನುಸರಿಸವಡಾಪುಂಡು. ನಿಕುಲು ಜೋಕುಲು ತೆರಿಯೊಂದರು ಈ ಸೋಲು ಗೆಲುವುದ ವಿಚಿತ್ರ ಗೊಬ್ಬು ಮಲ್ತುದುಂಡು. ಇಂದೆನ್ ತೂದು ತಿರಸ್ಕಾರ ಬರ್ಪುಜಿ. ಇಂದೆಕ್ ಬದಲಾದ ಖುಷಿ ಆಪುಂಡು. ಎಂಕುಲು ಇಂದೆನ್ ತೆರಿಪವ. ಎಂಕುಲು ಇಡೀ ನಾಟಕದ ಆದಿ ಮಧ್ಯ ಅಂತ್ಯವನ್ನು ತೆರಿಯೊಂದ. ಆಯ್ನೆರ್ದವರ ತಿರಸ್ಕಾರದ ಪಾತೆರನೆ ಇಜ್ಜಿ. ನಿಕುಲು ಜೋಕುಲು ಪರಿಶ್ರಮ ಮಲ್ಪೊಡಾಪುಂಡು. ಗೃಹಸ್ಥ ವ್ಯವಹಾರೊಡ್ಲ ಉಪ್ಪೊಡು. ಪಾವನಾಪುನ ಪ್ರತಿಜ್ಞೆಲ ಮಲ್ಪೊಡು. ಎಂಕುಲು ದಂಪತಿಲು ಒಟ್ಟಿಗೆ ಇತ್ತುದು ಪವಿತ್ರ ಪ್ರಪಂಚದ ಮಾಲೀಕಾಪ. ಕುಡ ಇಂದೆಟ್ ಕೆಲವರು ಅನುತ್ತೀರ್ಣಾದ್ ಬುಡ್ಪೆರು. ಬಾಬನ ಕೈಟ್ ಒವ್ವೇ ಶಾಸ್ತ್ರೊಲು ಇಜ್ಜಿ. ಮುಲ್ಪಂತು ಶಿವಬಾಬಾ ತೆರಿಪವೆರ್. ಯಾನ್ ಬ್ರಹ್ಮನ ಮೂಲಕ ನಿಕ್ಲೆಗ್ ಮಾತ ವೇದಶಾಸ್ತ್ರದ ಸಾರವನ್ನು ತೆರಿಪವೆ. ಕೃಷ್ಣೆತ್ ಏತೊಂಜಿ ಅಂತರ ಉಂಡು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ದಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ನಮಸ್ತೆ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ವಿದ್ಯೆದ ಮಿತ್ತು ಪೂರ್ಣ ಗಮನ ಕೊರಡಾಪುಂಡು. ಬಾಬಾ ಶಿಕ್ಷಕ ಸದ್ಗುರುವಿಗೆ ನಿಂದನೆ ಅಪನಂಚಿನ ಒವ್ವೇ ವಿಕರ್ಮ ಅತ್ತಂಡ ಕರ್ಮ ಆಯರಬಲ್ಲಿ. ಗೌರವನು ಕಳೆಯುವನಂಚಿನ ಒವ್ವೇ ಕರ್ಮನು ಮಲ್ಪೆರಬಲ್ಲಿ. ರಡ್ಡ್ ವಿಚಾರಸಾಗರ ಮಂಥನ ಮಲ್ಪುನ ಅಭ್ಯಾಸವನ್ನು ದೀವನಡಾಪುಂಡು. ಬಾಬಾರ್ದು ವಾ ಜ್ಞಾನ ತಿಕ್ಕುದುಂಡೋ ಐತ ಸ್ಮರಣೆ ಮಲ್ತದು ಅಪಾರ ಖುಷಿಟು ಉಪ್ಪೊಡಾಪುಂಡು. ಏರ್ನೊಟ್ಟಿಗುಲು ತಿರಸ್ಕಾರ ಏರಬಲ್ಲಿ. ವರದಾನ. ಸಂಪೂರ್ಣತೆದ ಹೊಳಪುದ ಮೂಲಕ ಅಜ್ಞಾನದ ಪರದೆನು ದೂರ ಮಲ್ಪುನಂಚಿನ ಸರ್ಚ್ ಲೈಟ್ ಭವ. ಇತ್ತೆ ಸತ್ ಪ್ರತ್ಯಕ್ಷತೆದ ಸಮಯ ಕೈತಲ್ ಬರೊಂದುಂಡು. ಆಯ್ನದವರ ಅಂತರ್ಮುಖಿಯಾದ ಗುಹ್ಯ ಅನುಭವದ ರತ್ನೊರ್ದು ಸ್ವಯಂನು ಸಂಪನ್ನ ಮಲ್ತೊನ್ಲೆ. ಇಂಚಿನ ಸರ್ಚ್ ಲೈಟ್ ಆಲೆ ಒಯ್ದು ಸಂಪೂರ್ಣತೆದ ಹೊಳಪುರ್ದು ಅಜ್ಞಾನದ ಪರದೆ ದೂರ ಆದ್ ಬುಡ್ಪುಂಡು. ದಯಪಂಡ ನಿಕುಲು ಧರಣಿದ ನಕ್ಷತ್ರಗಳು ಈ ವಿಶ್ವನು ಹಲ್ಚಲರ್ದು ರಕ್ಷಣೆ ಮಲ್ತಲೆ. ಸುಖಿ ಪ್ರಪಂಚ ಸ್ವರ್ಣಿಮ ಪ್ರಪಂಚ ರೂಪ ರೂಪಿಸವನಂಚಿನಕುಲಾದುಪ್ಪರು. ನಿಕುಲು ಪುರುಷೋತ್ತಮ ಆತ್ಮ ವಿಶ್ವಗು ಸುಖ ಶಾಂತಿದ ಸ್ವಾ ಶ್ವಾಸನು ಕೊರ್ರೆ ನಿಮಿತ್ತ ಆದುಲ್ಲರು. ಸ್ಲೋಗನ್: ಮಾಯೆ ಬೊಕ್ಕ ಪ್ರಕೃತಿದ ಆಕರ್ಷಣೆರ್ದ್ ದೂರ ಉಪ್ಪುಲೆ, ಅಪಗ ಸದಾ ಆಕರ್ಷ ಹರ್ಷಿತಾದುಪ್ಪರು.
ತಮ್ಮ ಶಕ್ತಿಶಾಲಿ ಮನಸ್ಸ ಸಕಾಸ ಕೊರ್ಪುನ ಸೇವೆನ್ ಮಲ್ಪುಲೆ. ಏಪ ಮನಸ್ಸುಡ್ ಸದಾ ಶುಭ ಭಾವನೆ ಅತ್ತಂಡ ಶುಭ ಆಶೀರ್ವಾದನ್ ಕೊರ್ಪುನ ಸ್ವಾಭಾವಿಕ ಅಭ್ಯಾಸ ಆದುಪ್ಪುಂಡು ಅಪಗ ನಿಕಲ್ನ ಮನಸ್ಸು ಬಿಜಿ ಆದುಪ್ಪುಂಡು. ಮನಸ್ಸುಡ್ ಎಂಚಿನ ಮಾತ ಏರುಪೇರು ಆಪುಂಡು ಐನೆರ್ದಾವರ ಸ್ವತಃವಾದ್ ದೂರ ಆಪರ್. ತಮ್ಮ ಪುರುಷಾರ್ಥೊಡು ಒವು ಪಂದ್ ಪಂದುಲ ಹೃದಯ ವಿದೀರ್ಣ ಆದುಪ್ಪರು. ಅವು ಆಪುಜಿ ಜಾದು ಮಂತ್ರ ಆದುಪ್ಪುಂಡು. ಅಚ್ಚ, ಓಂ ಶಾಂತಿ.